ಇನ್ನೊಂದು ಕೊಡು. 2 ರೂಪಾಯಿಗೆ ಒಂದು ಮಾಡಿ ಇನ್ನೊಂದು ಕೊಡು. ಖಾಲನಿ 2 ರೂಪಾಯಿಗೆ ಒಂದೇನು?
ಹೆಣ್ಣು ಮಕ್ಕಳೇಸ್ಟ್ರಾಂಗು ಗುರು.
ಹಾಂ, ಅಷ್ಟ ಮಾಡ್ತೀನಿ. ರೊಕ್ಕ ತಾ. ರೊಕ್ಕ ತಾ ಅಲ್ಲ, 500 ಕೊಟ್ಟಿನಿ, ವಾಪಸ್ ಹಿಂಗೆ ಹಾಕೋಣ ಅಂತಿಲ್ಲ.
500 ಕೊಡ ಮಾಡ್ರಿ ನಾಳೆ ಮಧ್ಯಾಹ್ನ ಮತ್ತೆ.
ಹಾಂ. ಏ ಹುಡುಗ, 500 ಕೊಟ್ಟಿನಲ್ಲೋ, ನೀ ನೋಡಾರ ನೋಡ್ ರೊಕ್ಕ ಹ್ಞೂ ಅಂತಿಲ್ಲ.
ಹ್ಞೂ ರೀ. ತೋರಿ 500.
ಏ ಅದಲ್ಲ, ನೀ ಬಗಂದಾಗ ಹಾಕೊಂಡಿ ನೋಡು.
500 ಇಲ್ಲ ಬರ್ರಿ ತಬರ್ರಿ ತಬರ್ರಿ.
ಏ ಹಾಕೊಂಡಿಲ್ಲ.
रुको जरा, सबर करो। बोला धक्का बुक्की नहीं करने का, आराम से लेने का।
ಇತ್ತ ತುಂಬ ಗಾಡಿ.
ಎಷ್ಟರ ಕೊಟ್ಟಿ ಬೇಕು?
ಹಾ?
ಎಷ್ಟರ ಕೊಟ್ಟಿ?
500 ಕೊಟ್ಟಿನಿ.
ಸುಮ್ಮನೆ ರೊಕ್ಕ.
ಏ ಕೊಟ್ಟಿನಲ್ಲ, 500 ಕೊಡ್ಲಿಲ್ಲ.
500 ಕೊಟ್ಟಾಳ ಅಣ್ಣ.
ಹ್ಞೂ, ಒಂದು 500 2000 ನೋಟ್ ಕೊಟ್ಟ.
2000 ನೋಟ್ ಕೊಟ್ಟ ಕೊಡು.
ತಗೋ ಅಕ್ಕ.
ಏ ಹುಡುಗ, ಕೊಡಲ್ಲ, ರೊಕ್ಕ ಕೊಡು ವಾಪಸ್.
ವಾಪಸ್ ರೊಕ್ಕ ಕೊಡು.
ಏ ನನಗೆ ಬೇಡ ಯಪ್ಪ, ಇಲ್ಲ ಅಂದ್ರೆ ನೋಡ್ ಮತ್ತೆ ನಂದು ರೊಕ್ಕ ನನಗೆ ಕೊಡು ವಾಪಸ್.
ಸರಿ ಅಕ್ಕ, ನಂಗೆ ಟೈಮ್ ಆಗೈತಿ.
ಎಲ್ಲಿ ಟೈಮ್ ಆಗೈತಿ? ನಾವೇನ್ ಮಾಡೋಣ ಆದ್ರೆ?
ತಗೋ ಹಿಡ್ಕೋ.
ಏ ಹುಡುಗ, ಕೊಡ್ಲಿಲ್ಲ ಏನಪ್ಪಿ?
ಹ್ಞೂ, ಕೊಟ್ರ.
ಕೊಟ್ಟಾರಂತ ಕೊಡು.
ಹ್ಞೂ, ಕೊಟ್ರ ಆಡ್ರಿ. ಸರಿ ಸರಿ.
ಏ ಕೊಡ್ತಿಲ್ಲ ರೊಕ್ಕ?
ಕೊಡಲ್ಲ.
ಕೊಡಲ್ಲ ಅಂದ್ರೆ ನಾನು ಬಿಡಲ್, ಮುಂದೆ ಗಾಡಿ ಬಿಡ್ಬೇಕಾ ನಿನಗೆ? ಕೊಡು, ಜಲ್ದಿ ಕೊಡು.
ಎಷ್ಟರ ಕೊಟ್ಟಿ ಅಕ್ಕ?
500 ಕೊಟ್ಟಿನಿ.
ಎಲ್ಲಿ ಐತೆ ಅಕ್ಕ?
ನಿನ್ ಕಡೆ ಐತ್ ನೋಡ್, ಬಕಣದಾಗ ಹಾಕೊಂಡಿ.
ಗಲ್ಲೆಲ್ಲ ಹಾಕಿನಿ ಸರಿ.
ಏ ಗಲ್ಲೆದಾಗಲ್ಲ, ಬಕಣದಾಗ ಹಾಕೊಂಡಿ ನೋಡು.
ಸರಿ ಸರಿ ಅಕ್ಕ.
ಏ ಹಾಕೊಂಡಿ ನೋಡು ಹುಡುಗ.
ಅಕ್ಕ ಸರಿ ಅಕ್ಕ, ಅತಿ ನಕಲಿ
500 ಕೊಟ್ಟಿನಿ ಇವಾಗ.
ಹಂಗ ಅಂದಿದೆ ಅಕ್ಕ.
ಈಗ ನಿನ್ಗೆ ಕೊಟ್ಟಿನಿ ನೋಡು.
ಎಲ್ಲಿ ಕೊಟ್ಟೆ ಅಕ್ಕ? 500 ನೋಟ್ ನನ್ನ ಕಡೆಗೆ ಎಲ್ಲಿದು?
ನೀ ಬಕಣದಾಗ ಹಾಕೊಂಡಿ ನೋಡು.
ನೀ ನಕಲಿ ಮಾಡ್ಕೊಂಡ್ ಮತ್ತೆ
ನಾನ್ ನಕಲಿ ಮಾಡ್ಲಿ? ಕೊಡು ವಾಪಸ್ ರೊಕ್ಕ ಕೊಡು.
ಎಲ್ಲಿ ಐತೆ ಅಕ್ಕ?
20 ರೂಪಾಯಿ 3 ರೂಪಾಯಿ ಕೊಡು.
ಇಲ್ಲೇ ಹಾಕಿ.
ಏ ಇಲ್ಲ, ನಾನು 500 ಕೊಟ್ಟಿನಿ, ಕೊಡು ಜಲ್ದಿ ಕೊಡು.
ಸರಿ ಅಕ್ಕ, ಸುಮ್ಮನೆ.
ಏ ಹುಡುಗ, ಕೊಡ್ತೀಯೇನು?
ಕೊಡಲ್ಲಕ್ಕ.
ಕೊಡು ಜಲ್ದಿ ಕೊಡು.
ಏ 500
500 ನೋಟ್ ಕೊಟ್ಟಾರಂತಲ್ಲ.
ಸರಿ ಅಣ್ಣ, ಯಾರು?
ಏ ಹೋಗ್ತೀನಿ ತಡಿಯೋ, ಮಾತಾಡು.
500 ಕೊಟ್ಟಾರಂತಲ್ಲ.
ನಕಲಿ ಮಾಡ.
ನಿಂತ ಎದ್ರ ನಕಲಿ?
ನಕಲಿ.
ಏನಾಗ್ಬೇಕು ಅವ್ರು?
ಏನ ನಮ್ ಸವಾಸ, ಏನ ನಮ್ ಸವಾಸ, ಏನ ನಮ್ ಸವಾಸ?
500 ನೋಟ್ ಎಲ್ಲದವಕ್ಕ ನನ್ನ ಕಡೆಗೆ?
ಬೀಗ್ರ.
500 ನೋಟ್ ಎಲ್ಲದವು?
ಬೀಗ್ರ ನೀ ನಕಲಿ ಮಾಡ.
ಹ್ಞೂ ಸರಿ ಅಕ್ಕ.
100 ಕೊಟ್ಟಿನಿ, 500?
ಸರಿ ಅಕ್ಕ.
ತಡಿಯೋ, ಹೋಗ್ತಿ ಅಂತ ಅವ್ರ ಬಗೆಹರಿಸ್ಯಾರ ಹೋಗು.
ಸರಿ.
ಏ ಇಲ್ಲ, ಕೊಡಲ್ಲ.
ಹಂಗತಿ ನಕಲಿ ಮಾಡ್ಕೊಂಡ್ ಕುಂದ್ರಬೇಡ, ಸರಿ ಅಕ್ಕ.
ಏ ಏ ಕೊಡ, ಇರ್ಲಿ. ಕೊಡ, ಇರ್ಲಿ.
ಎಷ್ಟೊತ್ತು ಕೊಟ್ಟಿ ಅಕ್ಕ? ಏ ತಡಿ, ಎಷ್ಟೊತ್ತು ಕೊಟ್ಟಾರ ಕರೆಕ್ಟ್?
ಏ 20 ನೋಟ್ ಕೊಟ್ರ ಅಣ್ಣ.
ಯಾವ್ದು ಕೊಟ್ಟಾರ? ಯಾವ್ದು ಕೊಟ್ಟಾರ?
ಇಲ್ಲ ಐತ್ ನೋಡು.
ಏ ಇಲ್ಲ.
ಬಕ್ಕಣದಾಗ ಹಾಕೊಂಡೆ ಅಂದಾರ.
ಬಕ್ಕಣದಾಗ ಹಾಕೊಂಡಿ ನೋಡು.
ಅಯ್ಯೋ ಅಣ್ಣ, ಸರಿ ಅಣ್ಣ.
ಏ ಅಲ್ಲೋ, ನೀ ಹೋಗ್ತಿ ಅಂತ ಹೋಗಾಕ ಬಂದಿ. 500
ಹೋಗ್ತಿ ಅಂತ ರೊಕ್ಕ ಕೊಡು.
लोग हैं हमारे पास, कितने शानदार विचार रखते हैं जी, और कुछ लोग मनोरंजन भी करवाते हैं।
ಏ ರೊಕ್ಕ ಕೊಟ್ಟು 500 ರೊಕ್ಕ ಕೊಡಲ್ಲ.
ಎದಕ್ ಬರ್ಬೇಕು? ರೊಕ್ಕ ಕೊಟ್ಟಿನಿ ನಿನಗ ನಾನು.
ಅಕ್ಕ ಸರಿ.
ಹಾಗಾದ್ರೆ ಇದನ್ ಕೊಡಲ್ ಹೋಗ್ ನಾನು.
ಸೊನ್ನಿಲ್ಲ ಆಗುಂತೀನಿ ಸರಿ ಅಕ್ಕ.
ಸೊನ್ನಿಲೆ ಎದಕ್ಕೆ ಆಗುಂತಿ ಸೊನ್ನಿಲೆ?
ಸರಿ ಅಕ್ಕ, ನಕಲಿ ಮಾಡ್ಕೊಂಡ್ ಕುಂದ್ರಬೇಡ್ರಿ.
ಏ ಕೊಡು ಅಪ್ಪಿ.
ಎರಡು ಯಾರು
ಅಲ್ರಿ, ನೀವು ಕೊಟ್ಟೇನ ಇಲ್ಲ?
ಕೊಟ್ಟಾನ.
ಏನ್ ಕೊಟ್ಟಾನ?
10 ರೂಪಾಯಿ 20 ರೂಪಾಯಿ ಮುರ್ಕೋಬೇಕಿಲ್ಲ.
ಹಾ.
500 ರೂಪಾಯಿ.
500 ಕೊಟ್ಟಿನಿ ವಾಪಸ್ ರೊಕ್ಕ ಕೊಡಂತಿಲ್ಲ.
ಎಲ್ಲೈತೆ 500 ನೋಟ್ ನನ್ನ ಕಡೆಗೆ?
ಏ
ನೀ ಎಲ್ಲಿ ಬಕ್ಕಣದಾಗ
ಎಲ್ಲದವ ಅಕ್ಕ?
ಮತ್ತ ನಿನ್ ಮಗಂದಾಗ
ಹಾಕೊಂಡಿ ನೋಡು,
ಎಲ್ಲದವ ಬಕ್ಕಣದಾಗ?
ಹಾಕಿರ್ಬೇಕು ನೋಡು.
ನಿನ್ಗ ಗೊತ್ತೇನು?
ಎಲ್ಲೈತೆ ನೋಡು.
ನೀ ಎಲ್ಲಿಟ್ಟಿ ನೋಡ್, ನಮಗೆ ಹೆಂಗ್ ಗೊತ್ತು?
ಸರಿ ಅಕ್ಕ, ಸುಮ್ಮನೆ
ಕರೆಕ್ಟ್ ನೋಡ.
ಏ ಕೊಡು ಹುಡ್ಗ,
ಸಿಟ್ಟು ಬರ್ಸ್ಬೇಡ. ಸರಿ ಅಕ್ಕ, ಆ ನಕಲಿ
ಏ ಹೋಗ್ಕೆ ಅಂತ
ಹೋಗ್ತಿ ಅಂತ ಕೊಡು.
ಏಟಿರ್ತಿ ಆಟ ಇರ್ಬೇಕು. ಅದು ರೊಕ್ಕದ ವಿಷಯದ ನಾನು ನಕಲಿ ಮಾಡಕ್ ಹೋಗಲ್ಲ. ಸರಿ ಅಕ್ಕ, ಹಿಂದಕ್ಕೆ ಸರಿ.
ಮತ್ ಕೊಡು. ಏ ರೊಕ್ಕ ಕೊಟ್ಟು.
ನೋಡ, ಚೆಕ್ ಮಾಡ, ಇನ್ಕಮ್ ಚೆಕ್ ಮಾಡ್ಕೋ.
ಸರಿ ಅಕ್ಕ, ಕೈ ಬಿಡೋಣ.
ಆಯ್ತು ನೋಡು, ಬಕ್ಕಣದಾಗ ನೋಡು.
ಏ ಅಣ್ಣ, ಇಲ್ಲ ಸರಿ ಅಣ್ಣ, ನೀನು ಅವ್ರ
ಅಲ್ಲೋ ಬಕ್ಕಣದಾಗ ನೋಡ್ಕೊ
ಏ ಚೆಕ್ ಮಾಡು, ಚೆಕ್ ಮಾಡ.
ಏ ಚೆಕ್ಕರ್ ಮಾಡ, ನಿನಗ್ ಕೊಟ್ಟಿನಿ ನಾನು 500 ಕೊಟ್ಟಿನಿ.
ಪ್ಯಾಂಟ್ ನೋಡ್, ಪ್ಯಾಂಟ್ ಆಗೈತಿ ನೋಡು.
500 ನೋಟ್ ಇರ್ಲಪ್ಪ ಅಂದ್ರ
ಇದ್ರ
1000 ರೂಪಾಯಿ ಕೊಡ್ತಾರ ಅವ್ರು.
ಇರ್ಲ 1000 ರೂಪಾಯಿ ಕೊಡ್ಬೇಕಕ್ಕ.
ಹಾ,
ಹಾ ಕೊಟ್ಟಿನಿ, ಚೆಕ್ ಮಾಡು.
ಹ್ಞೂ ಹ್ಞೂ ಕೊಡ್ತೀನಿ.
ಪ್ಯಾಂಟ್ ಬಿಚ್ಚ, ಇದೇ ಪ್ಯಾಂಟ್ ಬಿಚ್ಚ, ನಾನು ಪ್ಯಾಂಟ್ ನೋಡು.
ಹ್ಞೂ ತೋ
ನೋಡು.
ಎಲ್ಲೆಲ್ಲ ಹಾಕೊಂಡಿ ನೋಡು, ಎಲ್ಲಿ ಇಟ್ಕೊಂಡಿ ನೋಡು,
ಎಲ್ಲದು ತೋರಿ ತೋರಿ 500 ನೋಟ್ ಅಂದ್ರ ಅದಾವನ
ಇಲ್ಲ ಇಲ್ಲ ಬಕ್ಕಣದಾಗ ಐತೆ ನೋಡು.
ಹಿಂದಿನ ಬಗಣದಾಗ ನೋಡು, ಎಲ್ಲಿ ಹಾಕೊಂಡಿ ನೋಡು. ಈಗಾದ್ರೂ ಕೊಟ್ಟಿನಿ ಇಲ್ಲ ಅಂತ ಹೇಳ್ತೀನಿ ನೀನು.
ಅಕ್ಕ. ಸರಿ ಬೇಕಾ ಸುಮ್ಮನೆ.
ಒಂಬ ಎಡಿ ಯಾರು
ಸರಿ
ಏ ಹುಡ್ಗ ಕೊಟ್ಟಿನಲ್ಲ.
ಒಂಬ ಎಡಿ.
ಸರಿ ಅಕ್ಕ, ಹಿಂದಕ್ಕೆ ಸರಿ. ಏ ಅಣ್ಣ, ಸರಿ ಅಣ್ಣ, ಕೈ ಬಿಡು
ಏ ಕೊಡು
ಏ ಕೊಡು, ಕೊಟ್ಟು
ಅಣ್ಣ, ಕೈ ಬಿಡಣ್ಣ.
ಕೊಡು ಅಲ್ಲಿ. ಎಟ್ರ ಕೊಟ್ಟಿಬಿ?
500 ಕೊಟ್ಟಿನಿ.
ಅಣ್ಣ ನೀ ಸರಿತೇನಿಲ್ಲ ಅಣ್ಣ, ನೀ ಸರಿತೇವಲ್ಲ
500 ಕೊಟ್ಟಾರಂತಲ್ಲ.
ಏ
ಅಷ್ಟು.
ಏ ಅವ್ರ ನಮ್ಮ
ಹುಡ್ಗ ಕೊಟ್ಟು ಹೋಗು.
ನಾ ನಕಲಿ ಮಾಡಕ್ ಕುಂತಾರ ಅವ್ರು, ನೀ ಸರಿತೇವಲ್ಲ.
ಹೆಣ್ಮಕ್ಳು ಅವ್ರು, ನಮ್ಮ ಮೈನಾರ ಅವ್ರು ಹೆಣ್ಮಕ್ಳಲ್ಲ.
ಅದ ಇರ್ಲಿ ಇರ್ಲಾಕ ಸರಿ, ಹಿಂದಕ್ಕೆ ಸರಿ.
ಏ ಏ ಸರಿಯಾಗಿ ಬಂದಿತ್ತ ಅಲ್ಲಿ ಮಾತಾಡು, ಮಾತಾಡಕೇನೈತಿ?
ಮಾತಾಡೋದಲ್ಲ, ಮಾತಾಡ್ಕೊಂಡು ನಿಂದ್ರಕ್ ನಂಗೆ ಟೈಮ್ ಇಲ್ಲ. ಮುಂದೆ ಏರಿಯಾಕ್ ಹೋಗ್ಬೇಕು ನಾನು.
ಈಗ ಎಷ್ಟು ರೂಪಾಯಿ ದುಡ್ಕೊಂಡ್ ಬಂದಿ ಈಗ?
ಆ ಏಟ್ರ ದುಡಿಯಲ್ಲ ಸರಿನಾ
ಏ ನಂದು 500 ನೋಟ್ ಕೊಡು ಫಸ್ಟ್.
ಮತ್ತ ಅವ್ರದ್ದು 500 ಅಂತ ಕೊಡಲ್ಲ.
ಬಂತಡಿ ಅವ್ರ ಹುಡುಗ ಬಂತಡಿ, ಅವ್ರ
ಅಕ್ಕಾರ?
ಏ
ಹುಡುಗ ಬಂದ.
ನಕಲಿ ಮಾಡಬೇಡ್ರಿ ನೀವು.
ಅಪ್ಪಿ ನೀ ಕೊಡ್ಲಿಲ್ಲ
ಸುಳ್ಳು ನೋಡು.
ನೋಡಲ್ಲ,
ಎಲ್ಲದು 500 ನೋಟು? 500 ನೋಟ್ ಎಲ್ಲದು?
ಇಲ್ಲ ಅಂದ್ರೆ ಎಲ್ಲಾರ ಇಟ್ಟಿದ್ರೆ ನೋಡು, ಬುಡುಕ್ ಹುಡುಕು
ಎಲ್ಲದು ತೋ, ಹುಡುಕು, ನೀವು ಹುಡುಕು.
ಎಲ್ಲಿ
ನೋಡು, ಬಕ್ಕಣ ನೋಡು.
ತೋ ನೋಡು, ಏನ ನೋಡು.
ಇಟ್ಕೊಂಡ ನೀನು?
ಪ್ಯಾಂಟ್ ಪ್ಯಾಂಟ್ ಬಿಚ್ಚ, ಈ ಬಕ್ಕಣದಾಗ
ನಾನೇನು ಅಲ್ಲ ವ್ಯವಹಾರ
ಏಯ್ ಐ
ಬಿಚ್ಚ, ಈ ಬಕ್ಕಣದಾಗ ನೋಡು.
ಮಾಡಕ್ ಬಂದೀನಿ ನಾನು.
ಅಂತ ಮಾತಾಡ್ಬಾರ್ದು.
ಇನ್ನೊಬ್ಬರನ್ನ ಏನು ತಲೆ ಬೋಳ್ಸಕ್ ಬಂದಿಲ್ಲ ನಾನು. ತೋ ಎಲ್ಲೈತೆ 500 ನೋಟು?
ಇದಲ್ಲ 500 ನೋಡು. ಏಯ್ 100 ನೋಟ್ ಅದು.
100 ನೋಟು.
ಏ ಇದಲ್ಲ ನೀದೆ
ಅಲ್ಲದು 50ರದು.
50ರ ಲೋಟು
ತೊಂಬಾರೋ ಅಣ್ಣ, ಕೈ ಬಿಡು.
ಇದಕ್ಕೆ ಏನಂತಾರೆ ಇದಕ್ಕೆ? 50.
ನಕಲಿ ಎಷ್ಟು ಇರ್ಬೇಕು ಅಷ್ಟೇ ಇರ್ಬೇಕು.
ಯಾಕೆ ನಕಲಿ ಮಾಡೋಣ ಚಂದ್ರು?
ನಕಲಿ ಇಲ್ಲ, ನಕಲಿ ಮಾಡೋದ್ರಪ್ಪ ಸಿಟ್ಟು ಬರ್ತೀನಿ.
ಹುಷಾರಿ.
ಸಿಟ್ಟು ಬರಂಗ್ ಮಾಡಬಾರ್ದು.
ಏ ಸೀಟ್ ಬರ್ತಾರ ಹುಡ್ಗ, ರೊಕ್ಕ ಕೊಟ್ಟಿವಿ
ಅಲ್ಲ ಸರಿ
ಅಲ್ಲ, ಆಟ ಹುಡುಗ ಹೇಳ್ತಾನಲ್ಲ ಅಲ್ಲೇ, ಅವನು ಸುಳ್ಳು ಹೇಳ್ತಾನ.
ಏ ಅದು ಹೋಗ್ಲಿ.
ಸರಿ ಹೋಗಿ ಸರಿ.
ಹಾ
500 ಕೊಟ್ಟಿನಪ್ಪಿ.
ಮರ್ಯಾದೆ ಕೊಡು, ದೊಡ್ಡವ್ರಿಗೆ ಮರ್ಯಾದೆ ಕೊಡು ತಮ್ಮ.
500
ಹಾ ನೀನು ಕೊಟ್ಟ, ಇವನು ನೋಡ ನೋಡು ಶಂಕ್ರುನು.
ಹೌದಾ?
ಎಲ್ಲ ತೋರಿಸ್ಬಿಟ್ರೆ ಎಷ್ಟು ಕೊಟ್ಟಿದೆ?
100 ಬರೀ 100 ಅದ.
ಏ ಹಂಗ ಏ ಅಲ್ಲಿ ಹೋಗ್ಲಿ, ಅಲ್ಲಿ ಟಾಟಾ ಮಾಡಿ ಹೋಗಲ್ಲಿ, ಟಾಟಾ ಮಾಡಿ ಇಲ್ಲಿ ಅಂದ್ರೆ ಬಿಡಂಗಿಲ್ಲ ನೋಡ, ಟಾಟಾ
ಸರಿ ಸರಿ ಅಪ್ಪ, ಸರಿ. ನಕಲಿ ಮಾಡ್ಲಿ
ಏಯ್ ಅಲ್ಲೇ ಕ್ಯಾಮ್ರಾ ಐತಿ, ಪ್ರ್ಯಾಂಕ್ ಮಾಡ್ಯಾರ.
ಮಾಡಲ್ಲಿ.
ಹಾಯ್ ಮಾಡು, ಹಾಯ್ ಮಾಡು.
ಹಾಯ್
ಎಷ್ಟು ರೂಪಾಯಿ ಕೊಟ್ರು?
ಏ ಟಾಟಾ ಮಾಡ, ಟಾಟಾ ಮಾಡ, ಟಾಟಾ ಮಾಡು.
ಹಾಯ್ ಮಾಡು.
ಹಾಯ್ ಮಾಡು. ನಮ್ದು ಯೂಟ್ಯೂಬ್.
ಯೂಟ್ಯೂಬ್.
ಇದು ನಮ್ಮ ಯೂಟ್ಯೂಬ್ ಚಾನಲ್ ಐತಣ್ಣ, ಫೇಸ್ಬುಕ್ ಮತ್ತೆ ಯೂಟ್ಯೂಬ್ ಒಳಗೆ ಬರುತ್ತೆ. ಇದು My prank Style ಅಂತೇಳಿ. ಪ್ಲೀಸ್ ಎಲ್ಲರೂ ನೋಡ್ರಿ, ಮನರಂಜಿಸ್ರಿ, ಹಾಗೆ ಹಾರೈಸ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ಸ್ಗಳನ್ನ ಮಾಡ್ತಾ ಇರ್ರಿ, ಶೇರ್ಗಳನ್ನ ಮಾಡ್ತಾ ಇರ್ರಿ. ನಿಮಗೋಸ್ಕರ ನಾವು ಬರ್ತಾ ಇರ್ತೀವಿ, ನಿಮ್ಮನ್ನ ನಗ್ಸೋಕ್ಕೋಸ್ಕರ ಬಂದೇ ಬರ್ತೀವಿ.